ನಮಸ್ಕಾರ ಪ್ರಿಯ ವೀಕ್ಷಕರೇ, ಸ್ವಾಗತ ರಾಶಿ ಹಬ್ ಯೂಟ್ಯೂಬ್ ಚಾನಲ್ಗೆ. ವೀಕ್ಷಕರೇ, ವಾರದ ಭವಿಷ್ಯ ಕನ್ಯಾ ರಾಶಿಯವರಿಗೆ. ಈ ವಾರ ನಿಮಗೆ ಬರುತ್ತಿರುವ ಅವಕಾಶಗಳು, ಆಗಬಹುದಾದ ಬದಲಾವಣೆಗಳು ಮತ್ತು ಯಶಸ್ಸಿನ ಸುಳಿಗಳು ಎಲ್ಲವೂ ತುಂಬ ಸ್ಪೆಷಲ್ ಆಗಿವೆ. ನಿಮ್ಮ ಶ್ರಮಕ್ಕೆ ಫಲ ಸಿಗುವ ಸಮಯ ಇದು. ಕೆಲಸ, ಹಣ, ಸಂಬಂಧ ಎಲ್ಲದರಲ್ಲೂ ಹೊಸ ಬೆಳಕು ಕಾಣುತ್ತೀರಿ. ವೀಕ್ಷಕರೇ, ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ನಮಸ್ಕಾರ ಕನ್ಯಾ ರಾಶಿ ವೀಕ್ಷಕರೇ, ಈ ವಾರ ಇಡೀ ನಿಮಗೆ ಸಂತೋಷದ ದಿನಗಳಾಗಿರಲಿ ಎಂದು ಆಶಿಸುತ್ತೇನೆ. ವೃತ್ತಿ ಮತ್ತು ಉದ್ಯೋಗದಲ್ಲಿ ಯಾವ ರೀತಿಯಾಗಿ ಇದೆ ಎಂದು ನೋಡೋಣ. ಈ ವಾರ ಕನ್ಯಾ ರಾಶಿಯವರಿಗೆ ಕೆಲಸದಲ್ಲಿ ಹೊಸ ಚೈತನ್ಯ ಕಾಣಿಸಿಕೊಳ್ಳುತ್ತದೆ. ನಿಮ್ಮ ಕ್ರಮಶೀಲತೆ ಮತ್ತು ಪರಿಶ್ರಮದಿಂದ ಕಾರ್ಯಕ್ಷೇತ್ರದಲ್ಲಿ ನೀವು ಗಮನ ಸೆಳೆಯುತ್ತೀರಿ. ಹಿರಿಯರು ನಿಮ್ಮ ಕಾರ್ಯಪಡೆಯನ್ನು ಮೆಚ್ಚಿಕೊಳ್ಳುವ ಸಾಧ್ಯತೆ ತುಂಬ ಹೆಚ್ಚು. ಸಹೋದ್ಯೋಗಿಗಳೊಂದಿಗೆ ಸಮನ್ವಯ ಉತ್ತಮವಾಗಿರುತ್ತಿದ್ದು ತಂಡದ ಕೆಲಸದಲ್ಲಿ ನಿಮ್ಮ ಪಾತ್ರ ಬಹಳ ಬಲವಾಗಿರುತ್ತದೆ. ಉದ್ಯೋಗ ಬದಲಾವಣೆ ಯೋಚಿಸುವವರಿಗೆ ಇದು ಉತ್ತಮ ವಾರ. ವ್ಯಾಪಾರ ಮಾಡುವವರಿಗೆ ಹೊಸ ಒಪ್ಪಂದಗಳು, ಹೊಸ ಗ್ರಾಹಕರು ಮತ್ತು ಲಾಭದಾಯಕ ಮಾತುಕತೆಗಳು ಎದುರಾಗಬಹುದು. ಹೊಸ ಯೋಜನೆ ಆರಂಭಿಸಲು ಅಥವಾ ಹಳೆ ಯೋಜನೆ ವಿಸ್ತರಿಸಲು ಇದು ಸೂಕ್ತ ಸಮಯ. ನಿನ್ನ ಕೆಲಸದ ಗುಣಮಟ್ಟವನ್ನು ಹಿರಿಯರು ಗಮನಿಸಿ ಹೆಚ್ಚುವರಿ ಜವಾಬ್ದಾರಿ ನೀಡುವ ಸಾಧ್ಯತೆ ಇದೆ. ಪ್ರಮುಖ ಸಭೆಗಳಲ್ಲಿನ ನಿನ್ನ ಮಾತು ತಂಡಕ್ಕೆ ದಾರಿದೀಪವಾಗಬಹುದು. ನೀನು ಮಾಡುವ ಪ್ರತಿಯೊಂದು ನಿರ್ಧಾರ ಈ ವಾರ ನಿಖರವಾಗಿದ್ದು ಪರಿಣಾಮಕಾರಿಯಾಗುತ್ತದೆ. ಕೆಲಸದ ಸ್ಥಳದಲ್ಲಿ ಹೊಸ ಮಾರ್ಗದರ್ಶನ ದೊರೆತು ಅದು ಭವಿಷ್ಯದಲ್ಲಿ ದೊಡ್ಡ ಪ್ರಯೋಜನ ತರುತ್ತದೆ. ಈ ವಾರ ನಿಮ್ಮ ಹಣಕಾಸು ಮತ್ತು ಆರ್ಥಿಕ ಸ್ಥಿತಿ ಉತ್ತಮವಾಗಿರುತ್ತದೆ. ಈ ವಾರ ಹಣಕಾಸು ಸ್ಥಿತಿ ಸ್ಥಿರವಾಗಿರುತ್ತದೆ. ಹಳೆಯ ಸಾಲ ತೀರಿಸುವುದು ಅಥವಾ ಹಳೆಯ ಹಣ ಮರಳಿ ಬರುವುದು ಸಾಧ್ಯ. ಹೂಡಿಕೆಗಳ ಮೇಲಾಧ್ಯ ಹೂಡಿಕೆಗಳ ಮೇಲೆ ಉತ್ತಮ ಲಾಭ ದೊರೆಯುವ ಸೂಚನೆ ಇದೆ. ಕುಟುಂಬ ಅಥವಾ ಮನೆಗೆ ಸಂಬಂಧಿಸಿದ ಕೆಲವು ಖರ್ಚುಗಳು ಹೆಚ್ಚಾಗಬಹುದು. ಮಧ್ಯವಾರದ ನಂತರ ಹಣ ಜಾಗೃತಿಯಿಂದ ಹಾಳೆ ಮದುವೆಯಾಗುವುದು ಉತ್ತಮ. ವಾಹನ, ಮನೆ ಅಥವಾ ಆಸ್ತಿ ಖರೀದಿಯ ಯೋಗವೂ ಇದೆ. ಹೊಸ ವ್ಯವಹಾರಕ್ಕೆ ಹಣ ಹೂಡಲು ತಜ್ಞರ ಸಲಹೆ ಪಡೆಯುವುದು ಸರಿಯಾದ ನಿರ್ಧಾರ. ಹಣ ಬರುವ ಮಾರ್ಗಗಳು ಹೆಚ್ಚಾಗುತ್ತವೆ, ಆದರೆ ವಿವೇಚನೆಯ ಖರ್ಚು ಮುಖ್ಯ. ಅರಿವಿನಿಂದ ಮಾಡಿದ ಹೂಡಿಕೆ ಭವಿಷ್ಯದಲ್ಲಿ ದೊಡ್ಡ ಲಾಭ ತರುತ್ತದೆ. ಕುಟುಂಬದವರಿಂದ ಹಣದ ಬೆಂಬಲ ದೊರೆಯಬಹುದು.
ಈ ವಾರ ಹಣದ ನಿರ್ವಹಣೆಯಲ್ಲಿ ನೀವು ಬಹಳ ಬುದ್ಧಿವಂತರಾಗಿರುತ್ತೀರಿ. ಇನ್ನು ಪ್ರೀತಿ ಮತ್ತು ಸಂಬಂಧಗಳು ಈ ವಾರ ಯಾವ ರೀತಿಯಾಗಿ ಇರುತ್ತದೆ ಎಂದು ನೋಡೋಣ. ಪ್ರೀತಿಯ ವಿಚಾರದಲ್ಲಿ ಈ ವಾರ ಕನ್ಯಾ ರಾಶಿಯವರಿಗೆ ಶಾಂತಿ ಮತ್ತು ಸಮತೋಲನ ಸಿಗುತ್ತದೆ. ಸಂಗಾತಿಯೊಂದಿಗೆ ಇರುವ ತಪ್ಪು ತಿಳಿಯೋ ತಪ್ಪು ಭಾವನೆಗಳು ಪರಿಹಾರವಾಗುತ್ತವೆ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವ ಭಾವರು ಅರ್ಥ ಮಾಡಿಕೊಳ್ಳುವ ಭಾವನೆ ಹೆಚ್ಚಾಗುತ್ತದೆ. ಹೊಸ ಪ್ರೀತಿ ಹುಡುಕುತ್ತಿರುವವರಿಗೆ ಉತ್ತಮ ಪರಿಚಯಗಳಾಗುವ ಸಮಯ. ವಿವಾಹಿತ ದಂಪತಿಗಳಿಗೆ ಕುಟುಂಬದ ಬೆಂಬಲದಿಂದ ಸಂಬಂಧ ಬಲವಾಗುತ್ತದೆ. ಸಂಗಾತಿಯೊಂದಿಗೆ ಕಳೆಯುವ ಸಮಯ ಮಧುರವಾಗಿರುತ್ತದೆ. ಸಂಗಾತಿಯಿಂದ ಹೊಸ ರೀತಿಯ ಕಾಳಜಿ ಮತ್ತು ಒಡನಾಟ ಅನುಭವಿಸುತ್ತೀರಿ. ಮನದ ಮಾತು ಹೇಳಲು ಇದು ಅತ್ಯುತ್ತಮ ವಾರ. ಎದುರಾಳಿಯಿಂದ ಉತ್ತಮ ಸ್ಪಂದನೆ ಸಿಗುತ್ತದೆ. ಹಳೆಯ ಗೊಂದಲಗಳು ಮಸಕಾಗಿ ಸಂಬಂಧದಲ್ಲಿ ಹೊಸ ನವಿರಾದ ಚೈತನ್ಯ ಬರುತ್ತದೆ. ಸಿಂಗಲ್ ಇರುವವರಿಗೆ ಹೊಸ ಸ್ನೇಹಿತರ ಮೂಲಕ ಪ್ರೇಮ ಪರಿಚಯವಾಗುವ ಯೋಗ. ಈ ವಾರ ನಿಮ್ಮ ಕುಟುಂಬದಲ್ಲಿ ಸಂತೋಷಕರ ದಿನಗಳಾಗಿರುತ್ತವೆ. ಕುಟುಂಬದಲ್ಲಿ ಶಾಂತಿ ಮತ್ತು ನೆಮ್ಮದಿ ಹೆಚ್ಚಾಗುತ್ತದೆ. ಹಿರಿಯರೊಂದಿಗೆ ಉತ್ತಮ ಸಂವಾದ ಮತ್ತು ಆಶೀರ್ವಾದ ದೊರೆಯುತ್ತದೆ. ಮಕ್ಕಳ ವಿಷಯದಲ್ಲಿ ಸಂತೋಷದ ಸುದ್ದಿ ಬರಬಹುದು. ಸಣ್ಣ ಕುಟುಂಬ ಸಮಾರಂಭ ಅಥವಾ ಆಪ್ತರ ಭೇಟಿಯೋಗ ಇದೆ. ಮನೆಯೊಳಗೆ ಧನಾತ್ಮಕ ವಾತಾವರಣ ಹೆಚ್ಚಾಗುತ್ತದೆ. ಹೊಸ ವಸ್ತುಗಳು, ಗೃಹೋಪಕರಣಗಳು ಅಥವಾ ಮನೆಯ ಅಲಂಕರಣಕ್ಕೆ ಸಂಬಂಧಿಸಿದ ಕೆಲಸಗಳು ನಡೆಯಬಹುದು. ಕುಟುಂಬದವರು ನಿಮ್ಮ ಸಲಹೆಯನ್ನು ಗಂಭೀರವಾಗಿ ತೆಗೆದುಕೊಳ್ಳಬಹುದು. ಮನೆಯೊಳಗೆ ಹೊಸ ಚೈತನ್ಯ ಮತ್ತು ಒಗ್ಗಟ್ಟು ಮೂಡುತ್ತದೆ. ಕುಟುಂಬ ಸಮಸ್ಯೆಗಳಿಗೆ ನೀವು ಪರಿಹಾರ ಕಂಡುಕೊಳ್ಳುವ ನಾಯಕತ್ವ ತೋರಿಸುತ್ತೀರಿ. ಬಂಧು ಬಾಂಧವರೊಂದಿಗೆ ಉತ್ತಮ ಸಂಬಂಧ ಬೆಳೆಸುವ ಅವಕಾಶ ದೊರೆಯುತ್ತದೆ. ಈ ವಾರ ನಿಮ್ಮ ಆರೋಗ್ಯದ ವಿಚಾರದ ಬಗ್ಗೆ ನೋಡುವುದಾದರೆ, ಆರೋಗ್ಯದಲ್ಲಿ ಈ ವಾರ ಸಾಮಾನ್ಯವಾಗಿ ಸ್ಥಿರತೆ ಇದೆ. ಚಿಕ್ಕ ಪುಟ್ಟ ಶೀತ, ತಲೆನೋವು ಅಥವಾ ಆಹಾರ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ನಿದ್ರೆ ಮತ್ತು ನೀರಿನ ಸೇವನೆಗೆ ಹೆಚ್ಚು ಗಮನ ಕೊಡಬೇಕು. ವ್ಯಾಯಾಮ ಮತ್ತು ಧ್ಯಾನ ಮಾಡಿದರೆ ಶರೀರ ಮನಸ್ಸಿಗೆ ಸಮತೋಲನ ಬರುತ್ತದೆ. ನಿಮಗೆ ಅಗತ್ಯವಿರುವುದೇ ವಿಶ್ರಾಂತಿ, ಅದರ ಕಡೆ ಗಮನ ಕೊಡಿ. ಈ ವಾರರ ನಿಮ್ಮ ಶಕ್ತಿ ಸ್ಥಿತಿ ಸಾಮಾನ್ಯಕ್ಕಿಂತ ಉತ್ತಮವಾಗಿರುತ್ತದೆ. ಒತ್ತಡ ನಿವಾರಣೆಗೆ ಯೋಗ ಮತ್ತು ಉಸಿರಾಟ ಅಭ್ಯಾಸ ಅತ್ಯುತ್ತಮ.
ಹೊಟ್ಟೆ ಮತ್ತು ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆಗಳು ಬಂದರೂ ಸುಲಭವಾಗಿ ಸರಿಯುತ್ತವೆ. ಈ ವಾರ ನಿಮ್ಮ ವೈಯಕ್ತಿಕ ಬೆಳವಣಿಗೆಯಲ್ಲಿ ಬಹಳಷ್ಟು ಬದಲಾವಣೆ ಕಾಣಬಹುದು. ನಿಮ್ಮ ಪರಿಶೀಲನಾ ಸಾಮರ್ಥ್ಯ ಈ ವಾರ ಹೆಚ್ಚು ಬಲವಾಗುತ್ತದೆ. ಹೊಸ ಕಲಿಕೆ, ಹೊಸ ವಿಚಾರಗಳು ಮತ್ತು ಕ್ರಿಯಾಶೀಲ ಮನೋಭಾವ ಹೆಚ್ಚಾಗುತ್ತದೆ. ನಿಮ್ಮ ಮಾತುಗಳಿಂದ ಇತರರಿಗೆ ಪ್ರೇರಣೆ ದೊರೆಯುತ್ತದೆ. ಧ್ಯಾನ, ಪ್ರಾರ್ಥನೆ ಅಥವಾ ಭಕ್ತಿಯಲ್ಲಿ ತೊಡಗಿದರೆ ಮನಸ್ಸಿಗೆ ಶಾಂತಿ, ಗುರಿಗಳು ಸ್ಪಷ್ಟವಾಗುತ್ತಿದ್ದು ನೀವು ಸರಿಯಾದ ದಿಕ್ಕಿನಲ್ಲಿ ಮುನ್ನಡೆಯುತ್ತೀರಿ. ಆಧ್ಯಾತ್ಮಿಕ ಚಿಂತನೆಗಳು ನಿಮ್ಮ ಮನಸ್ಸನ್ನು ಇನ್ನಷ್ಟು ಬಲಗೊಳಿಸುತ್ತವೆ. ನಿಮ್ಮ
ವೈಯಕ್ತಿಕ ಶಕ್ತಿ ಈ ವಾರ ಹೆಚ್ಚಾಗುತ್ತದೆ. ನಿಮ್ಮ ಆಕರ್ಷಕ ವ್ಯಕ್ತಿತ್ವದಿಂದ ಜನರು ನಿಮಗೆ ಸೆಳೆಯಲ್ಪಡುತ್ತಾರೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.